ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಕೈತೋಟದಲ್ಲಿ ಬೆಳೆದಿರುವಂತಹ ಭೃಂಗರಾಜ ಗಿಡದ ಬಗ್ಗೆ ವಿಡಿಯೋವನ್ನು ಮಾಡಿದ್ದೇನೆ. ಈ ಗಿಡದ ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿರ್ಬೋದು, ಇನ್ನು ಕೆಲವರಿಗೆ ಗೊತ್ತಿಲ್ಲದೇನೂ ಇರಬಹುದು. ಅಂಥವರಿಗೂ ಉಪಯೋಗ ಆಗಲಿ ಅಂತ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ಈ ಭೃಂಗರಾಜ ಗಿಡಕ್ಕೆ ಕೆಲವು ಕಡೆ ಗರುಗದ ಗಿಡ ಅಂತಲೂ ಕರೀತಾರೆ. ಈ ಗಿಡ ಹೆಚ್ಚಾಗಿ ತಂಪಾದ ವಾತಾವರಣ ಇರುವಂಥ ಕಡೆ ಬೆಳೆಯುತ್ತೆ. ನೀರಿನ ಪಸೆ ಇರುವಂತಹ ಜಾಗದಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ ಈ ಗಿಡ. ಹಳ್ಳಿ ಕಡೆಯಲ್ಲಿ ಗದ್ದೆಯ ಬದುವಿನಲ್ಲಿ ಬೆಳೆದಿರುತ್ತೆ ತುಂಬ ಚೆನ್ನಾಗಿ. ನೋಡಿ, ಈ ಥರ ಇರುತ್ತೆ ಈ ಗಿಡದ ಕಾಂಡ. ನೋಡಿ, ಈ ಥರ ಉದ್ದಕ್ಕೆ ಬೆಳೀತಾ ಹೋಗುತ್ತೆ. ಇದು ಕಂದು ಬಣ್ಣ ಇರುತ್ತೆ. ಹಾಗೆ ಪ್ರತಿಯೊಂದು ಗೆಣ್ಣಲ್ಲೂ ಇದು ಬೇರು ಕೊಟ್ಟು ಚೆನ್ನಾಗಿ ಬೆಳೀತಾ ಹೋಗುತ್ತೆ ನೆಲದಲ್ಲಿ ನೆಟ್ಟರೆ. ನಾನಿದನ್ನು ಕುಂಡದಲ್ಲಿ ಬೆಳೆದಿದ್ದೀನಿ. ನೋಡಿ, ಈ ಥರ ಉದ್ದಕ್ಕೆ ಬೆಳೀತಾ ಹೋಗುತ್ತೆ ನೆಲದಲ್ಲಿ ನೆಟ್ಟರೆ. ಅಲ್ಲಲ್ಲೇ ಬೇರು ಬಂದು ಆ ಬೇರು ಏನು ಬಂದಿರುತ್ತೆ ಅಲ್ಲಿ ಚೆನ್ನಾಗಿ ಚಿಗುರು ಬಂದು ತುಂಬ ಗಿಡ ಆಗುತ್ತೆ ಇದು. ಈ ಭೃಂಗರಾಜ ಗಿಡವನ್ನು ಕೇಶರಾಜ ಅಂತಲೂ ಕರೀತಾರೆ. ಯಾಕೆ ಹೀಗೆ ಕರೀತಾರೆ ಅಂದರೆ ಇದು ಕೂದಲಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಗಿಡ ತುಂಬ ಉಪಯೋಗ ಮಾಡುತ್ತೆ ಕೂದಲಿನ ಆರೋಗ್ಯವನ್ನು ಕಾಪಾಡಿಕೊಳ್ಳೋಕೆ. ಈ ಭೃಂಗರಾಜ ಎಣ್ಣೆಯನ್ನು ಹಚ್ಚುವುದರಿಂದ ಏನು ಬೇಗ ಬಿಳಿ ಕೂದಲಾಗುತ್ತೆ ಅದನ್ನು ತಡೆಗಟ್ಬೋದು. ಹಾಗೆ ಕೂದಲು ಉದುರುತ್ತಲ್ವ, ತುಂಬ ಕೂದಲು ಉದುರುತ್ತಲ್ವ, ಇದು ಈ ಎಣ್ಣೆಯನ್ನು ಹಚ್ಚುವುದರಿಂದ ತುಂಬ ಬೇಗ ಕೂದಲು ಉದುರುವುದು ನಿಲ್ಲತ್ತೆ. ಹಾಗೆ ಕೂದಲಿನಲ್ಲಿ ತಲೆಯಲ್ಲಿ ಹೊಟ್ಟಾಗೋದು ಅಥವಾ ಕೂದಲಿನ ಯಾವುದೇ ರೀತಿಯ ಸಮಸ್ಯೆ ಕೂದಲಲ್ಲಿದ್ದರೂ ಈ ಭೃಂಗರಾಜ ಎಲೆಯ ಎಣ್ಣೆಯನ್ನು ಹಚ್ಚುವುದರಿಂದ ತುಂಬ ಬೇಗ ಎಲ್ಲ ಕೂದಲಿನ ಸಮಸ್ಯೆನೂ ಹೋಗತ್ತೆ.
ಈ ಭೃಂಗರಾಜ ಗಿಡವನ್ನು ಬೆಳೆಸೋದು ತುಂಬ ಸುಲಭ. ಇದನ್ನು ಪಾಟಲ್ಲೂ ಬೆಳೆಸ್ಬೋದು, ನೆಲದಲ್ಲೂ ಬೆಳೆಸ್ಬೋದು. ನೋಡಿ, ಈ ಥರ ಒಂದು ಕೊಂಬೆಯನ್ನು ಕಟ್ ಮಾಡಿ ಆ ತಂಪಾದ ಜಾಗದಲ್ಲಿ ಊರಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ಈ ಗಿಡ.
ತುಂಬ ಬಿಸಿಲು ಬೀಳುವಂತಹ ಜಾಗದಲ್ಲಿ ನೆಟ್ಟರೆ ಇದು ಬರಲ್ಲ. ನೀರಿನ ಪಸೆ ಇರಬೇಕು, ಅಂಥ ಜಾಗದಲ್ಲಿ ಇದು ತುಂಬ ಚೆನ್ನಾಗಿ ಬರುತ್ತೆ. ಪಾಟಲ್ಲಿ ನೆಟ್ಟರು ನೀವು ಪ್ರತಿನಿತ್ಯ ನೀರನ್ನು ಕೊಡ್ತಾ ಇರಬೇಕು, ಆಗ ಚೆನ್ನಾಗಿ ಬರುತ್ತೆ. ಈ ಭೃಂಗರಾಜ ಗಿಡದಲ್ಲಿ ಬೇರೆ ಬೇರೆ ಜಾತಿಯ ಗಿಡಗಳಿದ್ದಾವೆ. ಬಿಳಿ ಹೂ ಭೃಂಗರಾಜ, ಹಳದಿ ಭೃಂಗರಾಜ, ನೀಲಿ ಭೃಂಗರಾಜ, ಈ ಥರ ಬೇರೆ ಬೇರೆ ಭೃಂಗರಾಜ ಗಿಡಗಳಿದ್ದಾವೆ. ನಮ್ಮ ಮನೆಯಲ್ಲಿರುವುದು ಹಳದಿ ಭೃಂಗರಾಜ. ನೋಡಿ, ಈ ಥರ ಹಳದಿ ಹೂ ಬಿಡತ್ತೆ ಇದರಲ್ಲಿ. ಈ ಹೂ ಏನಿದೆ ಇದು ಒಣಗಿದಾಗ ಇದರಲ್ಲಿ ಬೀಜ ಆಗುತ್ತೆ. ನೋಡಿ, ಈ ಥರ ಬೀಜ ಆಗುತ್ತೆ. ಈ ಬೀಜದಿಂದನೂ ಗಿಡ ಹುಟ್ಟತ್ತೆ. ಇದನ್ನು ನೀವು ಕೊಂಬೆಯಿಂದನೂ ನೆಟ್ಕೊಬೋದು, ಈ ಥರ ಬೀಜದಿಂದನೂ ನೆಟ್ ಗಿಡ ಮಾಡ್ಕೋಬೋದು. ಈ ಬೀಜ ಎಲ್ಲೆಲ್ಲಿ ಬೀಡ ಬೀಳತ್ತೋ ಅಲ್ಲೆಲ್ಲ ಗಿಡ ಹುಟ್ಕೊಳ್ಳತ್ತೆ. ಹಾಗೆ ಈ ಭೃಂಗರಾಜ ಗಿಡದ ಎಲೆಯ ಥರದ್ದೇ ಗಿಡಗಳು ಬೇಕಾದಷ್ಟು ಇರ್ತವೆ. ಅಂಥದ್ರಲ್ಲಿ ನೀವು ಇದು ಭೃಂಗರಾಜ ಗಿಡನೇ ಅಂತ ಹೇಗೆ ಕಂಡುಹಿಡಿಯೋದು ಅಂತ ನಾನೀಗ ತಿಳಿಸ್ತೀನಿ ನೋಡಿ. ಹೀಗೆ ಭೃಂಗರಾಜ ಗಿಡದ ಒಂದೆರಡು ಎಲೆಯನ್ನು ತಗೊಂಡ್ಬಿಟ್ಟು ಅದನ್ನು ಕೈಗೆ ಚೆನ್ನಾಗಿ ಉಜ್ಜಬೇಕು. ನೋಡಿ, ಈ ಥರ ಉಜ್ಜಿದಾಗ ನೋಡಿ ಇದು ಕಪ್ಪು ಬಣ್ಣ ಬಿಟ್ಟಿದೆ. ನೋಡಿ, ಇದು ಭೃಂಗರಾಜ ಗಿಡ. ಇದೇ ಥರ ಬೇರೆ ಗಿಡ ಇದ್ದಾಗ ನೀವು ಈ ಥರ ಕೈಗೆ ಉಜ್ಜಿ ನೋಡಿದರೆ ಈ ಥರ ಕಪ್ಪು ಬಣ್ಣ ಬರಲ್ಲ. ಹಾಗಾಗಿ ನೀವು ಇದನ್ನು ಕಂಡುಹಿಡಿಯೋದು ತುಂಬ ಸುಲಭ. ಈ ಗಿಡ ತುಂಬ ತಂಪು. ಹಾಗಾಗಿ ಬೇಸಿಗೆಗಾಲದಲ್ಲಿ ಪ್ರತಿನಿತ್ಯ ಈ ಗಿಡದ ಎಣ್ಣೆಯನ್ನು ಹಚ್ ತಲೆಗೆ ಹಚ್ಚೋದ್ರಿಂದ ದೇಹ ತುಂಬ ತಂಪಾಗುತ್ತೆ. ಮಳೆಗಾಲ ಚಳಿಗಾಲದಲ್ಲಿ ನೋಡಿಕೊಂಡು ಹಚ್ಚಬೇಕು ತಲೆಗೆ, ಇಲ್ಲಾಂದರೆ ಶೀತ ಆಗೋ ಸಾಧ್ಯತೆ ಇರುತ್ತೆ. ನೀವು ಮಾರುಕಟ್ಟೆಯಲ್ಲಿ ಈ ಭೃಂಗರಾಜ ಗಿಡದ ಗಿಡದಿಂದ ಮಾಡಿರುವಂತಹ ಬೇಕಾದಷ್ಟು ಎಣ್ಣೆಯನ್ನು ನೋಡಿರ್ಬೋದು. ಈ ಭೃಂಗರಾಜ ಗಿಡ ಏನಿದೆ ಕೂದಲಿನ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದಲ್ಲ, ಜೊತೆಗೆ ಇದರ ಆರೋಗ್ಯಕರ ಉಪಯೋಗಗಳು ಬೇಕಾದಷ್ಟಿದೆ. ಅದನ್ನು ನಾವು ತಿಳಿದುಕೊಂಡ್ರೆ ಇನ್ನೂ ಇದರನ್ನು ಉಪಯೋಗ ಮಾಡ್ಕೊಳ್ಬೋದು. ಇಷ್ಟೆಲ್ಲ ಉಪಯೋಗ ಇರುವಂತಹ ಈ ಗಿಡವನ್ನು ನಿಮ್ಮ ಮನೆಯಲ್ಲೂ ಬೆಳೆಸಬೇಕು ಅಂತ ನಿಮ್ಗೆ ಅನಿಸಿದ್ಯಾ? ಹಾಗಾದರೆ ಈ ಗಿಡ ಎಲ್ಲಿ ಸಿಗತ್ತೆ ಅನ್ನೋದು ನಿಮ್ಮ ಪ್ರಶ್ನೆ ಆಗಿರತ್ತೆ ಅಲ್ವಾ? ಇದು ನಿಮ್ಮ ಹತ್ತಿರದ ನರ್ಸರಿಯಲ್ಲಿ ಈ ಗಿಡ ಸಿಗತ್ತೆ. ಅಲ್ಲಿ ಕೇಳಿ ನೀವು ನಿಮ್ಮ ಮನೆಯಲ್ಲಿ ತಂದು ನೆಟ್ಕೋಬೋದು. ಹಳ್ಳಿ ಕಡೆ ಇರೋರಂತೂ ಆರಾಮಾಗಿ ನಿಮಗೆ ಗದ್ದೆ ಬದುವಿನಲ್ಲಿ ಅಲ್ಲಿ ಇಲ್ಲಿ ಎಲ್ಲಾದರೂ ತಂಪಾದ ಜಾಗದಲ್ಲಿ ಸಿಗತ್ತೆ. ಹಾಗಾಗಿ ಇದರ ಉಪಯೋಗವನ್ನು ನೀವು ಪಡ್ಕೋಬೋದು. ಇವಿಷ್ಟು ಭೃಂಗರಾಜ ಗಿಡದ ಬಗ್ಗೆ ನಾನು ಮಾಡಿರುವ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching. ಧನ್ಯವಾದಗಳು.